Hi hello welcome back to my YouTube channel. ಇವತ್ತು ರಾಯರ ಪೂಜೆ ಇದೆ. ಗುರುವಾರದ ಏಳನೇ ವಾರದ ವ್ರತ ಆಗಿದೆ ಇವತ್ತು. ನನ್ನ ಕೆಲಸದಲ್ಲಿ ಯಾವುದೇ ರೀತಿ ಅಡೆತಡೆ ಆಗದಂಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಏಳನೇ ವಾರ ಅಷ್ಟೊತ್ತಿಗೆ ಅದು ಸಕ್ಸಸ್ ಕೂಡ ಆಗ್ತಾ ಬರ್ತಾ ಇದೆ. ನನಗೆ ತುಂಬಾ ತುಂಬ ಶಕ್ತಿ ತುಂಬಿದೆ ದೇವ್ರು ಹೇಳಬೇಕಂದ್ರೆ, ಧೈರ್ಯ ಶಕ್ತಿ ಎಲ್ಲದಕ್ಕೂ ಕಾರಣ ರಾಯರು. ನಾನು ಏಳು ವಾರದಿಂದ ವ್ರತ ಮಾಡ್ತಾಯಿರೋದು ಫಸ್ಟ್ನೇ ವಾರದಲ್ಲೇ ನನಗೆ ಸಕ್ಸಸ್ ಕಂಡಿದೆ. ಹಾಗಾಗಿ ನಿಮ್ಮೊಟ್ಟಿಗೂ ಶೇರ್ ಮಾಡೋಣ, ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ವ್ರತ ಮಾಡ್ತಾಯಿದ್ದೀನಿ ಅಂತ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ನನಗೆ ಒಂದೇ ವಾರದಲ್ಲಿ ಫಲ ಸಿಕ್ಕಿದೆ. ಯಾಕಂದರೆ ನಾನು ಒಂದು ವಾರ ಶುರು ಮಾಡ್ತಾನೆ ಫಸ್ಟ್ನೇ ವಾರ, ನೆಕ್ಸ್ಟ್ ವಾರ ಅಷ್ಟೊತ್ತಿಗೆ ನನಗೆ ಅದು ಸಕ್ಸಸ್ ಆಗಿತ್ತು. ನಾನು ಏನು ಹೇಳಿ ಅಂದ್ಕೊಂಡಿದ್ನೋ ಅದು ಕೂಡ ನೆರವೇರ್ತಾ ಇತ್ತು. ಕಂಪ್ಲೀಟಾಗಿ ನಿಮಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಫಲ ಸಿಗುತ್ತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಇವತ್ತಿನ ವ್ಲಾಗಲ್ಲಿ. ಯಾರು ಕೂಡ ಮಿಸ್ ಮಾಡದೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ಕೂಡ ನಿಮಗೂ ಕೂಡ ಫಲ ಸಿಗುತ್ತೆ. ನಾನು ಮಾಡಿರೋ ಥರನೇ ಮಾಡಿ ನಿಮಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಕ್ಕೇ ಸಿಗುತ್ತೆ. ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿರೋದು ಭಕ್ತಿ. ಭಕ್ತಿಯಿಂದ ಪೂಜೆ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಯಾವ ದೇವ್ರ ತಾನೇ ಹೊಲಿಯಲ್ಲ ಹೇಳಿ ಅಲ್ವಾ? ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇವಾಗ ಮೊದಲಿಗೆ ನಾನೊಂದು ಫೋಟೋ ತೊಗೊಂಡಿದ್ದೀನಿ. ಫೋಟೋ ಅಥವಾ ವಿಗ್ರಹ ಇಟ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಇದೆ ಅದನ್ನೇ ಇಟ್ಕೊಂಡು ವ್ರತವನ್ನು ಮಾಡ್ಕೋಬೋದು. ನಾನಿಲ್ಲಿ ಕಾಮಧೇನು ಇರೋದು ಫೋಟೋ ಇಟ್ಕೊಂಡಿದ್ದೀನಿ. ಫೋಟೋಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೋಬಾರ್ದು, ಗಂಧವನ್ನು ಇಟ್ಕೋಬೇಕು. ಗಂಧ ಕೂಡ ಬಲಗಡೆಯಿಂದ ಇಟ್ಕೋಬೇಕಾಗುತ್ತೆ. ರಾಯರ ಭುಜ ಇದೆಯಲ್ಲ, ಬಲಗಡೆಯಿಂದ ಎಡಗಡೆವರೆಗೂ ಬರಬೇಕು. ಗಂಧವೆಲ್ಲ ಇಟ್ಕೊಂಡು ಗೆಜ್ಜೆ ವಸ್ತ್ರ ಹಾಕ್ಕೊತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ಹೂವು ಹೂವು ಇಟ್ಕೊತಾ ಇದ್ದೀನಿ. ರಾಯರಿಗೆ ತುಂಬಾ ಪ್ರಿಯವಾದದ್ದು ಮಲ್ಲಿಗೆ ಹೂವು, ತುಳಸಿ ದಳಗಳು. ನಿಮಗೆ ಯಾವ್ದು ಇಷ್ಟನೋ ಅದು ಹಾಕ್ಕೋಬೋದು. ಯಾವುದು ಇದೆ ಮನೆಯಲ್ಲಿ ಅದನ್ನು ಇಟ್ಕೋಬೋದು. ನಾನಿಲ್ಲಿ ಸಾಮಂತಿಗೆ ಹೂವು, ರೋಸು, ತುಳಸಿ ದಳಗಳನ್ನು ಇಟ್ಕೊತಾ ಇದ್ದೀನಿ. ತುಂಬಾ ಪ್ರತಿ ವಾರನೂ ತುಳಸಿ ದಳಗಳು, ತುಳಸಿ ಇದ್ದೇ ಇರುತ್ತೆ ಅಲ್ಲ ಮನೆಯಲ್ಲಿ, ಒಂದು ದಳ ಇಕ್ಕಿದ್ರೂ ತುಂಬಾ ಪ್ರಿಯವಾದದ್ದು ರಾಘವೇಂದ್ರ ಸ್ವಾಮಿಗೆ. ಹಾಗಾಗಿ ರಾಯರಿಗೆ ತುಂಬಾ ಪ್ರಿಯವಾದದ್ದು ಮಣ್ಣಿನ ದೀಪ. ಹಾಗಾಗಿ ನಾನು ಮಣ್ಣಿನ ದೀಪದಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಮಣ್ಣಿನ ದೀಪ ಇಟ್ಕೊಂಡು ತುಪ್ಪದ ದೀಪ ಅನ್ನು ಹಚ್ಚಿದ್ರೆ ತುಂಬಾ ಒಳ್ಳೇದು. ಇನ್ನೂ ಮೊದಲಿಗೆ ನಾನು ದೀಪದ ಕೆಳಗಡೆ ಸ್ಟಾರ್ ರಂಗೋಲಿ ಹಾಕ್ಕೊತಾ ಇದ್ದೀನಿ. ರಂಗೋಲಿ ಹಿಟ್ಟಲ್ಲಿ ಹಾಕೋಬಾರ್ದು, ಅಕ್ಕಿ ಹಿಟ್ಟಲ್ಲಿ ಹಾಕೋಬೇಕು. ಪ್ರತಿ ವಾರ ಏಳು ವಾರನೂ ಇದೇ ರೀತಿ ಮಾಡಬೇಕು. ಇನ್ನು ನೀವು ಕೆಲವರು ಒಂಬತ್ತು ವಾರ, ಐದು ವಾರ, ಮೂರು ವಾರ ಮಾಡೋರು ಇರ್ತಾರೆ, ಅವ್ರು ಕೂಡ ಇದೇ ರೀತಿ ಮಾಡಬೇಕಾಗುತ್ತೆ. ದೀಪಕ್ಕೆಲ್ಲ ಗಂಧವನ್ನು ಹಚ್ಕೊತಾ ಇದ್ದೀನಿ ಕ್ಲೀನಾಗಿ ಈ ಥರ.
ನಾನಿವತ್ತು ನೈವೇದ್ಯಕ್ಕೆ ನೀರು, ಹಾಲು, ಕಡಲೆಕಾಳು ಉಸ್ಲಿ ಮಾಡ್ಕೊಂಡಿದ್ದೆ. ನಿಮಗೆ ಯಾವುದು ಅನುಕೂಲನೋ ಅದು ಕೂಡ ಮಾಡಿಕೊಂಡು ಇಟ್ಕೋಬೋದು. ನಿಮ್ಗೆ ಇಷ್ಟ ಆದಂಥ ನೈವೇದ್ಯವನ್ನು ಅರ್ಪಣೆ ಮಾಡ್ಬೋದು ರಾಘವೇಂದ್ರ ಸ್ವಾಮಿಗೆ. ಮೊದಲಿಗೆ ನಾವು ಪೂಜೆ ಮಾಡಬೇಕಾದ್ರೆ ನಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ತದನಂತರ ನಾವು ಇಷ್ಟಪಟ್ಟು ಮಾಡ್ತಿರ್ತೀವಲ್ಲ ವ್ರತ, ಆ ದೇವರಿಗೆ ಮಾಡಬೇಕಾಗುತ್ತೆ. ನಾನು ಕೂಡ ಫಸ್ಟ್ ನಮ್ಮ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮಿಗೆ ವ್ರತವನ್ನು ಮಾಡ್ಕೊಂಡಿದ್ದೀನಲ್ಲ, ಕೊನೆಯ ವಾರದ ವ್ರತವನ್ನು ಮಾಡ್ಕೊತಾ ಇದ್ದೀನಿ. ವ್ರತವನ್ನು ಶುರು ಮಾಡ್ತೀವಲ್ಲ ಫಸ್ಟ್ನೇ ವಾರ, ಆ ವ್ರತದ ದಿವಸ ನಾವು ಮುಡುಪನ್ನು ಕಟ್ಕೋಬೇಕಾಗುತ್ತೆ. ನೀವು ಎಷ್ಟು ವಾರ ವ್ರತ ಮಾಡ್ತಾಯಿದ್ದೀರೋ ಅಷ್ಟು ದಿನ, ಇವಾಗ ನೀವು ಮೂರು ವಾರ ವ್ರತ ಮಾಡ್ತಿದ್ದೀರಾ, ಮೂ ಮುಡುಪನ್ನು ಕಟ್ತೀರಲ್ಲ, ದಿನ ಮಾಡ್ತಿದ್ದೆ ಐದು ರೂಪಾಯಿ, ಒಂಬತ್ತು ವಾರ ಮಾಡ್ತಾಯಿದ್ರೆ ಒಂಬತ್ತು ರೂಪಾಯಿ, ಏಳು ವಾರ ಮಾಡ್ತಾಯಿದ್ರೆ ಏಳು ರೂಪಾಯಿ, ಹನ್ನೊಂದು ವಾರ ಮಾಡ್ತಿದ್ರೆ ಹನ್ನೊಂದು ರೂಪಾಯಿ. ಆ ಥರ ನಾವು ಮುಡುಪನ್ನು ಕಟ್ಟಿ ಪ್ರಾರ್ಥನೆ ಮಾಡಿಕೊಂಡು ನಾವೇನು ಕೋರಿಕೆ ಇವಾಗ ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಹೇಳ್ಕೊಂಡು ಮುಡುಪನ್ನು ಕಟ್ಕೊಂಡು ಫಸ್ಟ್ನೇ ವಾರ ವ್ರತವನ್ನು ಶುರು ಮಾಡಬೇಕಾಗುತ್ತೆ. ನಮ್ಮ ಮೊದಲನೇ ವಾರ ಶುರು ಮಾಡ್ತೀವಲ್ಲ ವ್ರತ, ಆ ವಾರದಲ್ಲಿ ತೆಂಗಿನಕಾಯಿ ಹೊಡಿಬೇಕಾಗುತ್ತೆ. ಕೊನೆಯ ವಾರದಲ್ಲಿ ಏಳನೇ ವಾರದ ವ್ರತ ಮಾಡ್ತೀವಲ್ಲ, ಕೊನೆಯದಾಗಿ ತೆಂಗಿನಕಾಯಿ ಹೊಡೆದು ಅಲ್ಲಿಗೆ ನಮ್ಮ ವ್ರತವನ್ನು ಮುಗಿಸಿದ್ವಿ ಅಂತ ಹೇಳ್ತಾ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ನೋಡಿ, ಈ ಥರ ಇದೆ ಪೂಜೆ. ಇಷ್ಟೆಲ್ಲ ಇಟ್ಕೊಂಡಿದ್ದೆ. ಅಕ್ಷತೆ ಕಾಳನ್ನು ಮಿಸ್ ಮಾಡ್ದೇ ಇಡಿ. ರಾಘವೇಂದ್ರ ಸ್ವಾಮಿಗೆ ತುಂಬಾ ಪ್ರಿಯವಾದದ್ದು ಅಕ್ಷತೆ ಕಾಳು, ಅದು ಕೂಡ ಇಟ್ಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ಜಪಮಾಲೆ ಸಿಗುತ್ತಲ್ವ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಜಪಮಾಲೆ. ನೂರ ಎಂಟು ಮಣಿಗಳು ಇರುವಂಥದ್ದು, ರುದ್ರಾಕ್ಷಿ ಇರುತ್ತಲ್ವ, ನೂರ ಎಂಟು ರುದ್ರಾಕ್ಷಿ ಇರುವಂಥದ್ದು ತಗೊಂಡು ನಾವು ಜಪವನ್ನು ಮಾಡಬೇಕಾಗುತ್ತೆ. ಜಪ ನೂರ ಎಂಟು ಸಾರಿ ಜಪವನ್ನು ಮಾಡಬೇಕಾಗುತ್ತೆ. ನಮಗೆ ಇವಾಗ ಶ್ಲೋಕ ಗೊತ್ತಲ್ಲ, ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮದೇ ಶ್ಲೋಕ ಗೊತ್ತಲ್ಲ, ಅದು ಕೂಡ ನೂರ ಎಂಟು ಸಾರಿ ಹೇಳ್ಕೊಬೋದು. ಅದು ಕೂಡ ಆಗಿಲ್ಲ ಅಂದರೆ ಓಂ ಗುರು ರಾಘವೇಂದ್ರಾಯ ಅಂತ ಹೇಳ್ಕೊಬೋದು ನೂರ ಎಂಟು ಸಾರಿ. ಈ ಥರ ಜಪಮಾಲೆಯನ್ನು ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೂರ ಎಂಟು ಸಾರಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಮನಸ್ಸು ಕೂಡ ತುಂಬ ದೃಢವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಏಳನೇ ವಾರದಲ್ಲಿ ದೇವಸ್ಥಾನಕ್ಕೆ ಪ್ರಸಾದವನ್ನು ಮಾಡ್ಕೊತಾ ಇದ್ದೀನಿ. ಒಂದು ಕೆ ಜಿ ಆಗುವಷ್ಟು ಕಡಲೆಕಾಳು ಉಸ್ಲಿಯನ್ನು ಮಾಡ್ಕೊಂಡಿದ್ದೆ. ಅಲ್ಲಿ ದೇವಸ್ಥಾನದಲ್ಲಿ ಎಲ್ಲರಿಗೂ ಕೊಡೋದಕ್ಕೂ ಎಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಶಕ್ತಿ ಅನುಸಾರವಾಗಿ ಮಾಡ್ಕೋಬೋದು. ಮನೆಯಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ದೇವಸ್ಥಾನದಲ್ಲೇ ನೈವೇದ್ಯ ಎಲ್ಲ ಮಾಡ್ತಿರ್ತಾರಲ್ಲ, ಅವ್ರಿಗೆ ಅಮೌಂಟ್ ಕೊಟ್ಟು ನಾವು ಮಾಡಿಸ್ಕೋಬೋದು. ತುಂಬ ನಾವು ಹರಕೆ ಎಲ್ಲ ಹೊತ್ಕೊಂಡಿರ್ತೀವಲ್ಲ, ಹಾಗಾಗಿ ನಾನು ನಾವು ಯಾವ ರೀತಿ ಪೂಜೆ ಮಾಡ್ಬೇಕಾದ್ರೆ ಹರಕೆ ಹೊತ್ಕೊಂಡಿರ್ತೀವೋ ಅದೇ ರೀತಿ ಮಾಡಬೇಕಾಗುತ್ತೆ. ಇವಾಗ ದೇವಸ್ಥಾನದಲ್ಲಿ ನಾವು ಮಾಡಿಸ್ತೀವಿ, ಅಡುಗೆ ಎಲ್ಲ ಮಾಡಿಸ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಕೂಡ ನಾವು ಮಾಡಿಸ್ಕೋಬೋದು. ನಾವು ಏಳನೇ ವಾರದ ಕೊನೆಯ ವಾರದಲ್ಲಿ ಪ್ರಸಾದ ತೊಗೊಬಂದು ಅಲ್ಲಿ ಕೊಡ್ತೀವಿ, ಹಂಚುತ್ತೀವಿ ಅಂತ ಹೇಳ್ಕೊಂಡ್ರೆ ಅದು ನಾವೇನು ಅಂದ್ಕೊಂಡಿರ್ತೀವೋ ಅದು ಕೂಡ ಮಾಡಬೇಕಾಗುತ್ತೆ. ನಾನು ಕೊನೆ ವಾರದಲ್ಲಿ ಪ್ರಸಾದ ತೊಗೊಂಡೋಗಿ ಕೊಡ್ತೀನಿ ಅಂತ ಮುಕ್ಕೊಂಡಿದ್ದೆ. ಹಾಗಾಗಿ ಇನ್ನು ಪ್ರೆಗ್ನೆಂಟ್ ಇರೋರು ಈ ವ್ರತ ಮಾಡ್ಬೋದಾ ಅಂತ ನಿಮಗೆ ಕ ಕ್ವಶನ್ ಬರ್ಬೋದು. ಖಂಡಿತವಾಗಿಯೂ ಮಾಡಬಾರ್ದು. ಯಾಕಂದರೆ ನಾವು ಉಪವಾಸ ಇವಾಗ ನಾವು ಮಾಡಬೇಕು ಅಂದರೆ ಪೂಜೆ ಮಾಡ್ಕೋಬೋದು ಆರಾಮಾಗಿ. ಉಪವಾಸ ಇದ್ದು ಎಲ್ಲ ಮಾಡೋದು ಒಳ್ಳೆಯದಲ್ಲ. ದೇವ್ರಿಗೂ ಕಷ್ಟ ಕೊಡಬಾರ್ದು, ನಾವು ಕೂಡ ಕಷ್ಟ ತಗೋಬಾರ್ದು. ನಾವು ಕಷ್ಟ ಆಗಿದ್ದು ಕಷ್ಟಪಟ್ಟು ಮಾಡಿದ್ರೆ ದೇವರು ನಮಗೆ ಫಲ ಎಲ್ಲಿ ಸಿಗುತ್ತೆ ಅಲ್ವಾ?
ನಮಗೆ ಇವಾಗ ನಾವು ಪ್ರೆಗ್ನೆಂಟಲ್ಲಿ ಇದ್ದಾಗ ಉಪವಾಸ ಇರೋದೆಲ್ಲ ಅದು ಸರಿ ಇರಲ್ಲ. ಹಾಗಾಗಿ ನಾವು ಪೂ ಭಕ್ತಿಯಿಂದ ಪೂಜೆ ಮಾಡಿಕೊಂಡ್ರೆ ನಮ್ಮ ಭಕ್ತಿಗೆ ಒಲಿದು ದೇವ್ರು ನಮಗೆ ಫಲ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಾವು ಒಂಬತ್ತು ತಿಂಗಳು ಆದಮೇಲೆ ಆ ವ್ರತವನ್ನು ಕಂಪ್ಲೀಟ್ ಮಾಡ್ಕೋಬೋದು. ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋರು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರಬೇಕಾಗುತ್ತೆ. ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದೇ ರೀತಿ ಇರಬೇಕಾಗುತ್ತೆ. ನಿಮಗೆ ಇವಾಗ ಸಡನ್ನಾಗಿ ಆಗಿಲ್ಲ, ಇವಾಗ ನೀವು ಸಂಕಲ್ಪ ಮಾಡ್ಕೊಬಿಟ್ಟಿದ್ದೀರಾ, ಮಾಡೋಕ್ಕಾಗಲ್ಲ, ಅದನ್ನು ನೀವು ಪಾಲ್ಸೋಕ್ಕಾಗಲ್ಲ ಅಂತ ಹೇಳಿದ್ರು, ರಾಘವೇಂದ್ರ ಸ್ವಾಮಿಯಲ್ಲಿ ಕೇಳಿಕೊಂಡು ಈ ಥರ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಕಂಟಿನ್ಯೂ ಮಾಡ್ಕೋಬೋದು. ನಿಮಗೆ ಉಪವಾಸ ಇರೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಹತ್ರ ಕ್ಷಮೆ ಕೇಳಿಬಿಟ್ಟು ಅದನ್ನು ನೀವು ನೆಕ್ಸ್ಟು ಯಾವ ರೀತಿ ಬೇಕು ಅಂತ ಪಾಲಿಸ್ಕೋಬೋದು. ಯಾಕಂದರೆ ಒಬ್ಬೊಬ್ರಿಗೆ ಆಗೋದಿಲ್ಲ, ಹೇಳ್ಕೊಬಿಡ್ತಾರೆ, ಸಂಕಲ್ಪ ಮಾಡ್ಕೊಬಿಡ್ತಾರೆ ದೇವರಲ್ಲಿ. ಒಂದೊಂದು ಸತಿ ಆಗೋದಿಲ್ಲ, ಉಪವಾಸ ಎಲ್ಲ ಇದ್ದು ಇವಾಗ ಲೋ ಬಿ ಪಿ ಇರುತ್ತೆ, ಹೈ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಅವರೆಲ್ಲ ನಿಮಗೆ ಯಾವ ರೀತಿ ಅನುಕೂಲನೋ ಅದೇ ರೀತಿ ಮಾಡಿ. ಏನೇ ಮಾಡಿದ್ರು ಭಕ್ತಿಯಿಂದ ಮಾಡಿ, ದೇವರು ಖಂಡಿತವಾಗಿ ಒಲ್ದೇ ಒಲಿತಾರೆ. ಸುಮ್ಮನೆ ಮಾಡಬೇಕಲ್ಲಪ್ಪ ಅಂತ ಮಾಡೋಕ್ಕೆ ಹೋಗಬೇಡಿ. ದೇವರಿಗೆ ಎಷ್ಟು ನಾವು ಭಕ್ತಿಯಿಂದ ಮಾಡ್ತೀವೋ, ಎಷ್ಟು ಇಷ್ಟಪಟ್ಟು ಮಾಡ್ತೀವೋ, ಕಷ್ಟಪಟ್ಟು ಮಾಡಿದ್ರೆ ದೇವ್ರಿಗೇ ಕಷ್ಟ ಆಗ್ಬಿಡುತ್ತೆ ನಮ್ಮ ಪೂಜೆ ನೋಡಿಬಿಟ್ಟು. ಯಾಕಪ್ಪ ಇವ್ರು ಪೂಜೆ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ ಅಂತ ನನ್ನ ಅನಿಸಿಕೆ. ನಾವು ರಾಘವೇಂದ್ರ ಸ್ವಾಮಿಗೆ ಮೊದಲನೇ ವಾರ ನಾವು ಮುಡುಪನ್ನು ಕಟ್ಟಿರ್ತೀವಲ್ಲ, ಕೊನೆ ವಾರದಲ್ಲಿ ತಗೋ ಆ ಮುಡುಪನ್ನು ನಾವು ಕೊನೆ ವಾರದಲ್ಲಿ ದೇವಸ್ಥಾನಕ್ಕೆ ತಗೊಬಂದು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬೋದು. ಇಲ್ಲಾಂದರೆ ನಾವು ಅದನ್ನು ಓಪನ್ ಮಾಡಿಬಿಟ್ಟು ಇಲ್ಲಿ ಹೊರ್ಗಡೆ ಕುಂತಿರ್ತಾರಲ್ಲ ಅವರಿಗೆ ಕೊಡ್ಬೋದು. ನನಗೆ ನನಗೆ ಅಭ್ಯಾಸ ಆದರೆ ನಾನು ಹುಂಡಿಯಲ್ಲಿ ಹಾಕೋದು. ರಾಘವೇಂದ್ರ ಸ್ವಾಮಿ ಇವಾಗ ದೇವಸ್ಥಾನದಲ್ಲಿ ಹುಂಡಿ ಇಟ್ಟೇ ಇಟ್ಟಿರ್ತಾರಲ್ವ, ಆ ಹುಂಡಿಯಲ್ಲಿ ತೊಗೊಂಡೋಗಿ ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ಲ, ಇವತ್ತಿಗೆ ನನ್ನ ಸಂಕಲ್ಪ, ನನ್ನ ವ್ರತ ಮುಗ್ದಿದೆ ಅಂತ ಹೇಳಿಬಿಟ್ಟು ದೇವ್ರಿಗೆ ಹುಂಡಿಯಲ್ಲಿ ಹಾಕಿ ಅರ್ಪ್ ಅರ್ಪಣೆ ಮಾಡಬೇಕಾಗುತ್ತೆ ದೇವ್ರಿಗೆ. ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋರು ಮನೆಯನ್ನು ತುಂಬ ಸ್ವಚ್ಛವಾಗಿ ಮಡಿಯಿಂದ ಇಟ್ಕೋಬೇಕಾಗುತ್ತೆ ವ್ರತ ಮಾಡೋರು. ಈಗ ಮಂತ್ಲಿ ಪೀರಿಯಡ್ಸ್ ಬಂತು ಅಂದರೆ ನಾವು ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರದಿಂದ ಮಾಡಬೇಕಾಗುತ್ತೆ. ಇನ್ನೊಂದೇನು ಅಂದರೆ, ನಾವು ಇವಾಗ ವ್ರತ ಗುರುವಾರ ದಿವಸ ವ್ರತ ಮಾಡೋರು ನಾವು ಕೆಟ್ಟದಾಗಿ ಯೋಚನೆ ಕೂಡ ಮಾಡಬಾರ್ದು, ನಾನ್ ವೆಜ್ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು, ಯಾವುದೇ ರೀತಿ ಮೈಲಿಗೆ ಹಾಕ್ದಂಗೆ ಮನೆಯಲ್ಲಿ ನೋಡ್ಕೋಬೇಕಾಗುತ್ತೆ. ಇವತ್ತಿನ ಲಾಗಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ ರಾಘವೇಂದ್ರ ಸ್ವಾಮಿದು. ನಿಮಗೆ ಯಾವ ರೀತಿ ಅನ್ನಿಸ್ತು ನನ್ನ ವಿಡಿಯೋ ನೋಡಿ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.